ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ಒಂದಕ್ಕೆ ರೀಚ್ ಆಗೋದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ನೊಂದಿಗೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಬುಕ್ಸ್ಗಳ ಬಗ್ಗೆ ಇವತ್ತು ವೀಡಿಯೋನ ಮಾಡೋದಕ್ಕೆ ಹೊರಟಿದ್ದೀನಿ. ಫುಲ್ ಆಫ್ ಪೂರ್ಣಚಂದ್ರ ತೇಜಸ್ವಿ ಅವರ ಬುಕ್ಗಳು. ಮೊದಲನೇದು ಅಲೆಮಾರಿ ಅಂಡಮಾನ್ ಮತ್ತು ಮಹಾನದಿ ನೈಲ್, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರ ಬುಕ್ಕು ನೋಡ್ತಿದ್ದೀರಲ್ಲ. ಜಾಲಹಳ್ಳಿಯ ಕುರ್ಕ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಪೆದುಚೆರುವಿನ ರಾಕ್ಷಸ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಹುಲಿಯೂರಿನ ಸರಹದ್ದು, ಸ್ವರೂಪ ನಿಗೂಢ ಮನುಷ್ಯರು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಮುನಿಶಾಮಿ ಮತ್ತು ಮಾಗಡಿ ಚಿರತೆ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಕನ್ನಡ ನಾಡಿನ ಹಕ್ಕಿಗಳು ಚಿತ್ರಗಳೊಂದಿಗೆ ಮಿಂಚುಳ್ಳಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಈ ಇಷ್ಟು ಬುಕ್ಸ್ಗಳ ಬಗ್ಗೆ ಇವತ್ತು ನಾನು ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಹೊರಟಿದ್ದೀನಿ. ದಯವಿಟ್ಟು ವೀಡಿಯೋನ ಕೊನೆಯವರೆಗೂ ನೋಡಿ. ಒಂದು ಸಣ್ಣ ಇನ್ಫಾರ್ಮೇಷನ್ ನನ್ನ ಕಡೆಯಿಂದ, ನನ್ನ ಹತ್ರ ಇರೋ ಮಿನಿ ಲೈಬ್ರರಿ ಒಂದಷ್ಟು ಬುಕ್ಗಳ ಬಗ್ಗೆ ನಾನು ಇವತ್ತು ಮಾಹಿತಿನ ಕೊಡೋದಕ್ಕೆ ಹೊರಟಿದ್ದೀನಿ. ಮೊದಲನೇದಾಗಿ ನಾನು ಹೇಳೋದಕ್ಕೆ ಹೊರಟಿರೋ ಬುಕ್ ಹೆಸರು ಹುಲಿಯೂರಿನ ಸರಹದ್ದು, ಸ್ವರೂಪ ನಿಗೂಢ ಮನುಷ್ಯರು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು. ತೇಜಸ್ವಿ ಅವರು ಆದಷ್ಟು ಕಾಡಿನ ಕತೆಗಳು ಮತ್ತು ಕಾದಂಬರಿಗಳನ್ನ ಜಾಸ್ತಿ ಬರೆದಿದ್ದಾರೆ. ಈ ಬುಕ್ನ ಬೆಲೆ ಬಂದು ನೂರ ಐದು ರೂಪಾಯಿ, ತುಂಬ ಕಮ್ಮಿ ಪ್ರೈಸು. ಇದರಲ್ಲಿ ಒಟ್ಟು ಎಂಟು ಕತೆಗಳಿವೆ ನೋಡಿ. ಲಿಂಗಬಂಡ, ಪಂಜ್ರೋಳಿ ಪಿಶಾಚಿಯ ಸವಾಲು, ಗುಡುಗು ಹೇಳಿದ್ದೇನು, ಊರ್ವಶಿ, ಹುಲಿಯೂರಿನ ಸರಹದ್ದು, ಗಾಂಧೀಜಿ ದೆಸೆಯಿಂದ, ಸ್ವರೂಪ ನಿಗೂಢ ಮನುಷ್ಯರು. ಇದು ಕಾಡಿನ ಕತೆಗಳು. ನಾನು ಇನ್ನೂ ಓದೋದಕ್ಕೆ ಶುರು ಮಾಡಿಲ್ಲ, ರೀಸೆಂಟಾಗಿ ಬೈ ಮಾಡಿರೋ ಬುಕ್ಸ್ಗಳಿದು. ನೋಡಿ ಇಲ್ಲಿ ತೇಜ ಇದು ತೇಜಸ್ವಿಯವರು ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರವರೆಗೆ ಬರೆದ ಲಿಂಗಬಂಧ, ಪಂಜ್ರೋಳಿ, ಪಿಶಾಚಿಯ ಸವಾಲು, ಗುಡುಗು ಹೇಳಿದ್ದೇನು, ಊರ್ವಶಿ, ಹುಲಿಯೂರಿನ ಸರಹದ್ದು, ಗಾಂಧೀಜಿಯ ದೆಸೆಯಿಂದ ಎಂಬ ಆರು ಪ್ರಖ್ಯಾತ ಕತೆಗಳು, ಸ್ವರೂಪ ಮತ್ತು ನಿಗೂಢ ಮನುಷ್ಯರು ಕ ಕಿರು ಕಾದಂಬರಿಗಳು ಇವೆ. ಇದು ಕಿರುಕತೆ ಮತ್ತು ಕಿರು ಕಾದಂಬರಿಗಳನ್ನ ಒಳಗೊಂಡಿರುವಂಥದ್ದು. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೆಕ್ಸ್ಟ್ ಮಂತಲ್ಲಿ ಈ ಬುಕ್ಸ್ಗಳನ್ನ ಖಂಡಿತ ಓದೋಕ್ಕೆ ಶುರು ಮಾಡಿ. ಪ್ರತಿಯೊಂದು ಬುಕ್ ಬಗ್ಗೆನೂ ನಾನು ಹೇಳೋ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಬ್ಯುಸಿ ಇರೋದ್ರಿಂದ ಬುಕ್ ಓದೋಕ್ಕಾಗಿಲ್ಲ. ಇದೆಲ್ಲ ರೀಸೆಂಟಾಗಿ ಬೈ ಮಾಡಿರೋ ಬುಕ್ಸ್ಗಳು. ನನಗೆ ಬುಕ್ಸ್ ಕಲೆಕ್ಷನ್ಸ್ ಮಾಡೋದಂದರೆ ತುಂಬ ಇಷ್ಟ. ಅದರಲ್ಲೂ ತೇಜಸ್ವಿ ಅವ್ರದ್ದು ಇದು ಫುಲ್ ಈ ವಿಡಿಯೋದಲ್ಲಿ ತೇಜಸ್ವಿ ಅವ್ರ ಬುಕ್ ಇದೆ. ನೆಕ್ಸ್ಟ್ ನಾನು ಹೇಳೋದಕ್ಕೆ ಹೊರಟಿರುವಂಥ ಬುಕ್ ಬಂದು ಮಿಂಚುಳ್ಳಿ. ಇದು ಕನ್ನಡ ನಾಡಿನ ಹಕ್ಕಿಗಳು ಮ ಅದರ ವರ್ಣಚಿತ್ರಗಳೊಂದಿಗೆ ಭಾಗ ಒಂದು ಅಂತ ಇದೆ. ಮೊದಲೇ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಅತ್ಯುತ್ತಮ ಛಾಯಾಗ್ರಾಹಕ, ಅಂದರೆ ತುಂಬ ಒಳ್ಳೆಯ ಅಂಥ ಫೋಟೋಗ್ರಾಫರು. ಕೋ ಕುಪ್ಪಳ್ಳಿಲಿ ನಾನು ಒಂದು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಕುಪ್ಪಳ್ಳಿಲಿ ಅವ್ರದ್ದು ಆರ್ಟ್ ಗ್ಯಾಲರಿ ಕೂಡ ಇದೆ. ಅವ್ರು ತೆಗೆದಿರುವಂಥ ಫ ಪಕ್ಷಿಗಳ ಫೋಟೋವನ್ನು ಫ್ರೇಮ್ ಹಾಕಿ ಕೂಡ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಅದರದ್ದೇ ಇದು ನಾನು ನೋಡ್ದಂಗೆ ಇದು ಪಕ್ಷಿಗಳ ಬಗ್ಗೆನೇ ಇರುವಂಥ ಬುಕ್ ಅಂತ ಅಂದ್ಕೊತೀನಿ. ಅದೇನೇ ಆಲ್ಮೋಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ಪಕ್ಷಿಗಳ ಹೆಸ್ರನ್ನ. ಮಿಂಚುಳ್ಳಿ, ಮಂಗಟೆ ಹಕ್ಕಿ, ಜೇನು ಕಟುರಗಳು, ಜೇನು ಮಗರೆ, ನೆಲಕಟುಕ, ಟೌಕ್ಯಾನ್ ಮತ್ತು ಅನಿಗೈಡ್ ಹಕ್ಕಿಗಳು, ಮರಕುಟುಕಗಳು, ಕುಟುರನ ಹಕ್ಕಿಗಳು, ಪಾರಿವಾಳಗಳು, ಕಾಡು ಪಾರಿವಾಳಗಳು, ಚೋರೆ, ಮನಿಯಾಡಲು ಗುಮ್ಮಾಡಲು ಹಕ್ಕಿಗಳು, ಹಮ್ಮಿಂಗ್ ಹಕ್ಕಿಗಳು, ಹೂವಿನ ಹಕ್ಕಿಗಳು, ಬಾಳೆಗುಬ್ಬಿ, ಹೂಕುಟುಕ, ಬಿಳಿಗಣ್ಣಿನ ಚಿಟ್ಟಗುಬ್ಬಿ, ಅಂಬರದ ಹಕ್ಕಿಗಳು, ಕೋಗಿಲೆ ಮತ್ತು ಕೆಂಬೂತ. ಎಲ್ಲ ಪಕ್ಷಿಗಳ ಬಗ್ಗೆ ಚಿತ್ರ ಸಹಿತವಾಗಿ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಯಾರೆಲ್ಲ ಬರ್ಡ್ಸ್ ಫ್ಯಾನ್ಸ್ ಇದ್ದೀರಾ, ಈ ಬುಕ್ಸ್ನ ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಆರ್ಟ್ ಗ್ಯಾಲರಿ ನಂದು ಪ್ರೀವಿಯಸ್ ವೀಡಿಯೋದಲ್ಲಿದೆ, ಬೇಕಾದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ತೇಜಸ್ವಿ ಅವರ ಆರ್ಟ್ ಗ್ಯಾಲರಿ ತುಂಬಾ ಚೆನ್ನಾಗಿದೆ. ಸೊ ಎರಡನೇ ಬುಕ್ ಬಂದು ಮಿಂಚುಳ್ಳಿ. ಮೂರನೇ ಬುಕ್ ಬಂದು ಪೆದುಚೆರುವಿನ ರಾಕ್ಷಸ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಕಾಡಿನ ಕಥೆಗಳು ಭಾಗ ಎರಡು, ಕೆನೆತ್ ಆಂಡರ್ಸನ್ ಅನುಭವಗಳ ಸಂಗ್ರಹ ರೂಪಾಂತರ. ಇದರ ಪ್ರೈಸ್ ಬಂದು ಕೇವಲ ಎಪ್ಪತ್ತೈದು ರೂಪಾಯಿ. ಯಾರೆಲ್ಲ ತೇಜಸ್ವಿ ಫ್ಯಾನ್ಸ್ ಇದ್ದೀರಾ, ಈ ಬುಕ್ಸ್ ಅವ್ರ ಬುಕ್ಸ್ಗಳನ್ನ ಓದಿದ್ರೆ ನಿಮಗೆ ಇನ್ನೂ ಅವ್ರ ಮೇಲೆ ಅಭಿಮಾನ ಜಾಸ್ತಿ ಆಗುತ್ತೆ. ನಮ್ಮ ಕವಿಗಳನ್ನ ಬುಕ್ಸ್ಗಳನ್ನ ನಾವೇ ಓದಿ ನಮ್ಮ ಭಾಷೆನ ನಾವೇ ಬೆಳೆಸ್ಬೇಕನ್ನೋದು ನನ್ನ ಅಭಿಪ್ರಾಯ. ಇದರಲ್ಲಿ ಪೆದುಚೆರುವಿನ ರಾಕ್ಷಸ, ಅದರಲ್ಲಿ ನಾಲ್ಕು ಕತೆಗಳು: ನರಬಲಿಗಳ ಸರಮಾಲೆ, ಇಂಗು ತಿಂದ ಮಂಗನಾದ ಹುಲಿ, ತಲೆಹರಟೆ ಕಲ್ಲ ಆಹುತಿಯಾದ ಅಪ್ಪು ಮತ್ತು ಅಡಿಯಪ್ಪ. ನೆಕ್ಸ್ಟ್ ತಾಳವಾಡಿಯ ಮೂಕರಾಕ್ಷಸ, ಕೊಳ್ಳುವವನು ಕೊಂದವರು ಯಾರು, ನರಭಕ್ಷನೇ ಬಿಸಿಲುಗುದುರೆಯೇ, ಅತ್ತ ನರಭಕ್ಷಕ ಇತ್ತ ಕಾಡಾನೆ, ನಟನೆಗೆ ಮೋಸ ಹೋದ ಹುಲಿ. ನೆಕ್ಸ್ಟ್ ಲಕ್ಕವಳ್ಳಿಯ ಹೆಬ್ಬುಲಿ, ಅದರಲ್ಲಿ ಲಕ್ಕವಳ್ಳಿಯ ಹೆಬ್ಬುಲಿ. ಇದೆಲ್ಲ ಕೆನೆತ್ ಆಂಡರ್ಸನ್ ಕತೆಗಳ ಸಂಗ್ರಹ ಭಾವಾನುವಾದ ಅಂತ ಇದೆ. ನೆಕ್ಸ್ಟ್ ಪುಸ್ತಕ ಬಂದು ಜಾಲಹಳ್ಳಿಯ ಕುರ್ಕ. ಇದು ಕಾಡಿನ ಕತೆಗಳು ಭಾಗ ಮೂರು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಇದರ ಬೆಲೆ ಬಂದು ಕೂಡ ಇದು ಕೂಡ ಎಪ್ಪತ್ತೈದು ರೂಪಾಯಿ. ಇದರಲ್ಲಿ ನಾಲ್ಕು ಪಾರ್ಟ್ಸ್ ಇದೆ. ಅದರಲ್ಲಿ ಮೊದಲನೇದು ದಿಗುವ ಮೆಟ್ಟದ ಕೊಲೆಗಡುಕ, ಅಲೀಮನ ನಾಯಿ, ಮಿಸ್ಚೀಫ್ ಮತ್ತು ಪ್ಯಾರಿ, ಕೊಲೆಗಡುಕನ ಕೊನೆ, ಮಂಚಿಹಳ್ಳಿಯ ಮುಗ್ಧರಲ್ಲಿ ಮೂವರ ನರಬಲಿ, ತಟ್ಟಿ ಎಬ್ಬಿಸಿದ ಹುಲಿ, ಹುಲಿ ಅಟ್ಟಿದ ಆನೆ. ನೆಕ್ಸ್ಟು ಭಯಾನಕ ಮಮ್ಮಟಿ ವಾಯನ್, ಡಕಾಯತನ ಪೂರ್ವೋತ್ತರ, ಡಕಾಯತನ ಸನ್ನಿಧಿಯಲ್ಲಿ. ಐದನೇದು ಜ ಸಾರಿ ನಾಲ್ಕನೇದು ಜಾಲಹಳ್ಳಿಯ ಕುರ್ಕ. ಇದೆಲ್ಲ ಕಾಡಿನ ಕತೆಗಳು ಓದಿದ್ರೆ ತುಂಬಾ ಚೆನ್ನಾಗಿದೆ. ಇವ್ರು ಇಟ್ಟಿರೋ ಹೆಸ್ರುಗಳು ನೋಡಿದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ. ಓದೋದಕ್ಕೆ ಸ್ಟಾರ್ಟಿಂಗ್ ನಾನು ಕೂಡ ತಡವರಿಸ್ದೆ. ನಾನಂತೂ ತೇಜಸ್ವಿ ಅವ್ರ ಫ್ಯಾನ್ ಆಗಿರೋದ್ರಿಂದ ಈ ಪುಸ್ತಕಗಳನ್ನ ಬೈ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಬೇಗ ಓದಿ ಸಪ್ರೇಟ್ ಸಪ್ರೇಟಾಗಿ ಬುಕ್ಗಳ ಅನುಭವವನ್ನು ನಿಮಗೆ ತಿಳಿಸ್ತೀನಿ. ನೆಕ್ಸ್ಟ್ ಬುಕ್ ಬಂದು ಮುನಿಸ್ವಾಮಿ ಮತ್ತು ಮಾಗಡಿ ಚಿರತೆ, ಕಾಡಿನ ಕತೆಗಳು ಭಾಗ ನಾಲ್ಕು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಆಲ್ಮೋಸ್ಟ್ ಎಲ್ಲ ಕಾಡಿನ ಕತೆಗಳೇ. ಸಾಹಿತ್ಯಾಸಕ್ತರಿಗೆ ಮಾತ್ರ ಇದ್ರ ಬಗ್ಗೆ ಇಷ್ಟ ಆಗ್ಬೋದು. ಕೆಲವ್ರು ಏನು ಬರೀ ಇದನ್ನೇ ಮಾಡ್ತಿದ್ದಾಳೆ ಅಂತ ಅನಿಸ್ಬೋದು. ಇದರಲ್ಲಿ ನಾಲ್ಕು ಕತೆಗಳಿವೆ. ಮುನಿಸ್ವಾಮಿ ಮತ್ತು ಮಾಗಡಿ ಚಿರತೆ, ಅಲ್ಲಾ ಬಕ್ಷಿಯ ಪುಂಡು ಕರಡಿ, ಬಾಳೆ ತೋಟದ ಸ್ವಾಮಿ, ರಾಂಪುರದ ಒಕ್ಕಣ್ಣ. ಇದರ ಬೆಲೆ ಬಂದು ಕೂಡ ಎಪ್ಪತ್ತೈದು ರೂಪಾಯಿ ಅಷ್ಟೇ.
ಯಾವಾಗಲಾದರೂ ಒಂದು ಸ್ವಲ್ಪ ಹೊತ್ತು ಈ ಬುಕ್ಕಿಗಾಗಿ ಒಂದು ಸ್ವಲ್ಪ ಸಮಯನ ಮೀಸಲಿಟ್ಟರೆ ಒಳ್ಳೆಯ ಅಭ್ಯಾಸ ಬೆಳವಣಿಗೆ ಆದಂಗೂ ಆಗುತ್ತೆ, ನಮ್ಮ ಜ್ಞಾನ ಕೂಡ ಸಮೃದ್ಧಿ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಂಪ್ಲೀಟಾಗಿ ಮೊಬೈಲ್ನ ಅವಾಯ್ಡ್ ಮಾಡಿ ಬುಕ್ಸ್ ಇಟ್ಕೊಳ್ಳೋಕ್ಕಾಗಲ್ಲ ಈಗಿನ ಇದರಲ್ಲಿ. ಮೊಬೈಲ್ ನೋಡೋದ್ರ ಜೊತೆಗೆ ಬುಕ್ಸ್ ಓದೋದು ಒಂದು ಅಭ್ಯಾಸ ಬೆಳೆಸ್ಕೊಳ್ಳಿ ಅನ್ನೋದು ನನ್ನ ಸಜೆಷನ್. ನೆಕ್ಸ್ಟ್ ಬುಕ್ಸ್ ಬಂದು ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಇದು ಒಂಥರ ಬುಕ್ಕು ಡಿಫ್ರೆಂಟಾಗಿದೆ. ಇದರ ಪ್ರೈಸ್ ಬಂದು ನೂರಿಪ್ಪತ್ತ್ಮೂರು ರೂಪಾಯಿ. ಇದೇನು ಕಾಡಿನ ಕತೆಗಳಲ್ಲ, ಏನೋ ಅಲೆಮಾರಿಯ ಅಂಡಮಾನ್ ಅಂತ ಇದೆ, ರನ್ವೇ, ಇದು ವಿದೇಶದ ಬಗ್ಗೆ ಇರುವಂಥ ಬುಕ್ ಅಂತ ಅನಿಸುತ್ತೆ. ಅಂಡಮಾನಿನ ಕನಸುಗಳು, ಮೂಡಿಗೆರೆಯಿಂದ ಮದ್ರಾಸಿಗೆ, ರಾಸ್ ಐಲ್ಯಾಂಡ್, ಮಲೇರಿಯಾ, ಟಾರ್ನಾಡೋ ಮತ್ತು ಕರಿಮೀನು, ವಂಡೂರಿನ ಹವಳದ ದಂಡೆಗಳು, ಪ್ಲೇಸಸ್ ಬಗ್ಗೆ ಇರಬೇಕನ್ಸುತ್ತೆ ಇದ್ರ ಕತೆಗಳನ್ನ, ಟೈಟಲ್ಗಳನ್ನ ನೋಡಿದ್ರೆ. ಓಂಗೆ, ಓಂಗೆ ಅಂದರೆ ಕಾಡು ಜನರ ಒಂದು ಪಂಗಡ, ಅದ್ರ ಬಗ್ಗೆ ಇರಬೇಕು. ಮಹಾನದಿ ನೈಲಲ್ಲಿ ಮಹಾನದಿ ನೈಲ್, ಮಹಾಸರೋವರಗಳು, ಮಹಾನ್ ಅನ್ವೇಷಕ ಲಿವಿಂಗ್ ಸ್ಟೋನ್, ಇದ್ರ ಬಗ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಫುಲ್ ಓದ್ಬಿಟ್ಟೆ ಬುಕ್ಸ್ಗಳ ಬಗ್ಗೆ ವಿಡಿಯೋ ಮಾಡೋಣ ಅಂದ್ಕೊಂಡೆ. ಓದೋದಕ್ಕೆ ಮುಂಚೆ ನನ್ನ ಹತ್ರ ಬುಕ್ಸ್ ಕಲೆಕ್ಷನ್ ಬಗ್ಗೆ ಒಂದು ಸ್ಮಾಲ್ ಇಂಟ್ರಡಕ್ಷನ್ ಕೊಡೋಣ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. Daily daily vlogs, cooking videos ಮಾಡೋದ್ರ ಜೊತೆಗೆ ಒಂದು ಸಣ್ಣ ಯೂಸ್ಫುಲ್ ವೀಡಿಯೋ ಮಾಡೋದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಧ್ಯವಾದರೆ ನೀವು ಒಂದೊಂದು ಬುಕ್ಸ್ಗಳನ್ನ ಕೊಂಡ್ಕೊಳ್ಳಿ. ನನ್ನ ಡ್ರೀಮ್ ಮಿನಿ ಲೈಬ್ರರಿ ಆದಷ್ಟು ಬೇಗ ಮಾಡಿ ತೋರಿಸ್ತೀನಿ, ಜೊತೆಗೆ ಓದ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಈಗ ಯಾವಾಗಲೂ. ನನ್ನ ನೆಚ್ಚಿನ ಕವಿ ತೇಜಸ್ವಿಯವರ ಬುಕ್ಸ್ಗಳು, ನನ್ನ ಕಲೆಕ್ಷನ್ಸ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ತೇಜಸ್ವಿಯವ್ರ ಬುಕ್ಸ್ಗಳು ಇದ್ದಿದ್ದಿಷ್ಟು. ಆದ್ದರಿಂದ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ.